Hi guys, welcome back to my YouTube channel. ಬರೀ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡ್ರಿ ಗೈಸ್. ನಾನಂತೂ ಇವಾಗ ಜಸ್ಟ್ ಮನ್ಯಾಗ ಅದನ್ರಿ ಗೈಸ್. ಸೊ ಏನಿತ್ತು ಅಂದ್ರೆ ಮಳೆ ಅಂತೂ ಫುಲ್ ಸಿಕ್ಕಾಪಟ್ಟೆ ಐತ್ರಿ ನಮ್ಮ ಖಾನಾಪುರದಾಗ. ಸೊ ಇವತ್ತಿನ ಬ್ಲಾಗ್ದಾಗ ಏನೇನು ಆಕೈತಿ ಸ್ಪೆಷಲ್ ನೋಡೋಣ್ರಿ ಗೈಸ್. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಗೈಸ್. ಸೊ ಬನ್ನಿ, ಇವಾಗ ನೋಡೋಣ ಏನೇನಾಗ್ತಾ ಇದೆ ಅಂತೇಳಿ. Let's go guys. ನಮ್ಮ ಮೇಡಮ್ ಅವ್ರು ಚಸ್ಮಾ ಹಾಕೊಂಡ ಹೆಂಗೆ ಹೆಂಗೆ ಓವರ್ ಹಾಕಿ ಕೊಡ್ತಾ ಇದ್ದಾರೆ ನೋಡಿದ್ರೆ. ಅಕ್ಕ ತಮ್ಮ ಕೂಡಿ ಇವಾಗ ಊರಿಗೆ ಹೋಗಕ್ಕೆ ಪ್ಲಾನ್ ಮಾಡ್ತಾ ಇದಾರೆ. ಎಲ್ಲರೂ ರೆಡಿ ಆಗಿದ್ದಾರೆ ಫ್ರೆಂಡ್ಸ್. ಯಾವ ಊರಿಗೆ ಹೊಂಟೇವ ಅನ್ನೋದು ನಿಮ್ಗೆ ಈ ಪೂರ್ತಿ ಬ್ಲಾಗ್ದಾಗ ಇರ್ತದೆ. ಸೊ ಇಲ್ಲಿ ನೋಡ್ರಿ, ನಮ್ಮ ಅಲೀಜಾ ಮೇಡಮ್ ಅವರ ಬ್ಯಾಗ್ ಹಾಕೊಂಡು ಫುಲ್ ರೆಡಿ ಆಗಿದ್ದಾರೆ. ಸೊ ಫ್ರೆಂಡ್ಸ್, ಇವರು ನಮ್ಮ ಮಾಜಿ ಶಾಸಕರು ಅಂಜಲಿ ತಾಯಿ ನಿಂಬಾಳ್ಕರ್ ಅಂತೇಳಿ, ನಮ್ಮ ಖಾನಾಪುರ ಶಾಸಕರು ಇವರು. ಫ್ರೀಯಾಗಿ ಎಲ್ರಿಗೂ ಗೌರ್ಮೆಂಟ್ ಸ್ಕೂಲ್ದಲ್ಲಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಇವರು ಸ್ಕೂಲ್ ಬ್ಯಾಗ್ಗಳನ್ನು ಕೊಡ್ತಾರೆ ನೋಡ್ರಿ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೇನೆ ರೀ. ಯಾಕಂದರೆ ಬಡ ವಿದ್ಯಾರ್ಥಿಗಳಿಗೆ ಇವರು ಬ್ಯಾಗ್ಗಳು ಪ್ರತಿ ವರ್ಷ ಕೊಡ್ತಾರೆ. So great. So ನೋಡ್ರಿ ಗೈಸ್, ಫೈನಲಿ ನಾವು ನಮ್ಮ ಖಾನಾಪುರ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ ಇವಾಗ. ಸೊ ಎಲ್ಲಿ ಹೋಗ್ತಾ ಇದೀವಿ ಟ್ರೈನ್ದಾಗ ಹೇಳ್ತೇನೆ ರೀ ಗೈಸ್, ನೋಡ್ಕೊಂತೀರಿ. ಇದು ನೋಡ್ರಿ ಫ್ರೆಂಡ್ಸ್, ನಮ್ದು ಖಾನಾಪುರ ರೈಲ್ವೆ ಸ್ಟೇಷನ್. ಸೊ ಮಳೆ ಕಾರಣಕ್ಕೆ ಹೆಂಗೆ ಏನೇನು ಏನೇನು ಆಗೈತೆ ನೋಡ್ರಿ. ಸೊ ನಾವು ಹೋಗ್ತಾ ಇದ್ದೀವಿ, ಸಸ್ಪೆನ್ಸ್ ಐತಿ, ಟ್ರೈನ್ದಾಗ ಹೇಳ್ತೇನೆ ರೀ ಗೈಸ್. ನೋಡ್ರಿ ಗೈಸ್, ಫೈನಲಿ ಬಂದಿದ್ದೀವ ನಾವು ನಮ್ಮ ರೈಲ್ವೆ ಸ್ಟೇಷನ್ಗೆ. ಸೊ ಅಲೀಜಾ, ಜಯಾನ್ ಇವರು ಇದ್ದಾರೆ. ಸೊ ಮಳೆ ಅಂತೂ ತುಂಬ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಐತ್ರಿ ಖಾನಾಪುರದಾಗ, ನೋಡ್ತಿರ್ಬೋದು ರೀ ನಿಮ್ಗೆ. ಫುಲ್ ಜಬರ್ದಸ್ತ್ ಮಳೆ ಐತ್ರಿ ಈ ಕಡೆ. ಸೊ ನಾ ಇವಾಗ 9:30ಗೆ ಟ್ರೈನ್ ಬರ್ತದೆ ನಮ್ಮ ಹುಬ್ಳಿ ಕಡೆ ಹೋಗಾಕ. ಸೊ ನೋಡೋಣ್ರಿ ಗೈಸ್ ಏನೇನಾಗತ್ತೆ. ಓಕೆ ನೋಡ್ರಿ ಗೈಸ್, ನಮ್ಮ ಜಯಾನ್ ಏನು ನೋಡ್ತಾ ಇದ್ದಾನೋ ಗೊತ್ತಿಲ್ಲ, ಟೈಮ್ ನೋಡತ್ತ ನೋಡ್ರಿ ಗೈಸ್ ಇವ ನಮ್ಮ ಜಯಾನ್, ಟ್ರೈನ್ ಏನಾಗ ಬರತ್ತಲ್ಲ ಅಂತೇಳಿ. ಸೊ ಇವರೆಲ್ಲ ಬ್ಯುಸಿ ಆಗಿದ್ದಾರೆ ನೋಡ್ರಿ. ನೋಡ್ರಿ ಗೈಸ್, ಫೈನಲಿ ನಾವು ಕುಂತಿದ್ದೇವೆ. ಇವಾಗ ಜಸ್ಟ್ ನಾವು ಬಂದಿದ್ದೇವೆ, ಗುಂಜಿ ಹತ್ರ ಬಂದಿದ್ದೇವೆ. ಸೊ ನೋಡೋಣ್ರಿ ಗೈಸ್, ಇವಾಗ ಜಸ್ಟ್ ನಾವು ಹುಬ್ಳಿಗೆ ಹೊಂಟೇವ. ಹುಬ್ಳಿಯಿಂದ ನವಲಗುಂದ ಹೋಗ್ಬೇಕು ನೋಡ್ರಿ ಗೈಸ್. ಸೊ ನೋಡೋಣ ಬರ್ರಿ ಏನೇನಾಗತ್ತೆ. ಸೊ ಇವಾಗಂತೂ ಗುಂಜಿ ಒಳಗೆ ನಾವು. ಸೊ ಗುಂಜಿ ಹತ್ರ ಅದೇ ನೋಡ್ರಿ ಗೈಸ್ ನಾವು ಇವಾಗ. ಇಲ್ಲಿ ನೋಡ್ರಿ ಗೈಸ್, ಇವಾಗ ನಾಷ್ಟಾನು ಆಗತೈತಿ ನಮ್ಮದು. ಸೊ ಈ ನಮ್ಮ ನಾಷ್ಟ ಐತಿ ನೋಡ್ರಿ. ಅಲೀಜಾ ಮೇಡಮ್ ಅವರು ಇದ್ದಾರೆ. ಸೊ ಹಾಗೆ ನಮ್ಮ ಮೊಹಮ್ಮದ್ ಜಾನ್ ಕೂಡ ಇದ್ದಾನೆ. ಫ್ರೆಂಡ್ಸ್, ನಾವು ಇವಾಗ ಜಸ್ಟ್ ಧಾರವಾಡಕ್ಕೆ ಎಂಟ್ರೆನ್ಸ್ ಅದು ನೋಡ್ರಿ ಫ್ರೆಂಡ್ಸ್. ಸೊ ಇವಾಗ ಧಾರವಾಡದಾಗ ಅದೇವ, ಧಾರವಾಡ ರೈಲ್ವೆ ಸ್ಟೇಷನ್ ಧಾರವಾಡದಾಗ ಅದ ನೋಡ್ರಿ.
ಫೈನಲಿ ನಾವು ಜಸ್ಟ್ ಧಾರವಾಡಕ್ಕೆ ಎಂಟ್ರೆನ್ಸ್ ಅದ ನೋಡ್ರಿ, ಧಾರವಾಡದಾಗ ಅದೇವ. ಇನ್ನೊಂದು 10-15 ನಿಮಿಷದಾಗ ಅಂದ್ರೆ ಹುಬ್ಳ್ಯಾಗ ಇರ್ತಾರೆ ಫ್ರೆಂಡ್ಸ್. ಅಲ್ಲಿಂದ ಹುಬ್ಳಿಯಿಂದ ಬಸ್ ಹಿಡ್ಕೊಂಡು ಡೈರೆಕ್ಟ್ ನವಲ್ಗುಂದ ಹೋಗೋದು ನೋಡ್ರಿ ಗೈಸ್. ಓಕೆ, ಬನ್ನಿ. ಫೈನಲಿ ನಾವು ಇವಾಗ ಟ್ರೈನಿಂದ ಕೆಳಗೆ ಇಳಿದ್ಕರ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಬನ್ನಿ. ನೋಡ್ರಿ ಗೈಸ್, ಬಂದಿದೀವ ಇವಾಗ. ಆಟೋ ಹತ್ಕೊಂಡ್ಕೆರೆ ಜಸ್ಟ್ ಬಸ್ ಹಿಡಿಯೋಣ್ರಿ ಗೈಸ್, ನವಲ್ಗುಂದ ಬಸ್. ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ಆಟೋ ಹತ್ಕೊಂಡ್ಕೆರ ಇವಾಗ ನಾವು ಹೋಗ್ತಾ ಇದ್ದೀವಿ ಕೇಶವಾಪುರ ಕ್ರಾಸಿಗೆ. ಯಾಕಂದರೆ ಅಲ್ಲಿ ನಮಗೆ ಬಸ್ ಸಿಗ್ತಾವ್ರಿ, ಬಿಜಾಪುರ ಬಾಗಲಕೋಟೆ ಬಸ್ ಸಿಗ್ತಾವ್ರಿ ನವಲಗುಂದ ಹೋಗಾಕ. ಸೊ ಅದಕ್ಕೆ ನಾವು ಇವಾಗ ಆಟೋ ಹತ್ಕೊಂಡ್ಕರೆ ಕೇಶವಾಪುರ ಸರ್ಕಲ್ಗೆ ಹೋಗ್ತಾ ಇದೀವಿ ನೋಡ್ರಿ ಫ್ರೆಂಡ್ಸ್. ಸೊ ಹೆಂಗೈತೆ ನೋಡ್ರಿ ನಮ್ಮ ಜರ್ನಿ. ಸೊ ಫುಲ್ ಖಡಕ್ ಐತೆ ನೋಡ್ರಿ. ಹುಬ್ಳ್ಯಾಗಂತೂ ಮಳೆನೇ ಇಲ್ಲ. ಸೊ ಫುಲ್ ಹ್ಯಾಪಿ ಅದೇವ್ರಿ. ಯಾಕಂದ್ರೆ ನಮ್ಮ ಖಾನಾಪುರದಾಗ ಭಾಳ ಸಿಕ್ಕಾಪಟ್ಟೆ ಮಳೆ ಇದೆ. ಒಟ್ಟೆ ಬಿಡವಲ್ತ್ರಿ ನಮ್ಮ ಖಾನಾಪುರದಾಗ ಮಳೆ, ಕಂಟಿನ್ಯೂ ಮಳೆ ಇದೆ. ಬಟ್ ಏನು ಮಾಡೋದು, ಇಲ್ಲಿ ಹುಬ್ಳಿಯಲ್ಲಿ ನೋಡ್ರಿ ಫುಲ್ ಮಳೆ ಇದೆ. ಸೊ ಆಟೋಗಳು ಕೂಡ ಹೆಂಗೆ ಹೋಗ್ತಾ ಇದೆ ನೋಡ್ರಿ ಗೈಸ್. ಸೊ ನಾವು ಇವಾಗ ಕೇಶವಾಪುರ ಸರ್ಕಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಮಗೆ ಬಸ್ ಸಿಗ್ತಾವ್ರಿ. ಯಾಕಂದ್ರೆ ನಮ್ಗೆ ಈ ಕಡೆ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಂದ್ರೆ ಭಾಳ ದೂರ ಆಗುತ್ತೆ. ಅದರ ಸಲುವಾಗಿ ನಾವು ಕೇಶವಾಪುರ ಬಸ್ ಸ್ಟ್ಯಾಂಡ್ಗೆ ಹೊಂಟೇವೆ ನೋಡ್ರಿ ಗೈಸ್. ಸೊ ಹೆಂಗೈತೆ ನೋಡ್ರಿ ನಮ್ಮ ಹುಬ್ಳಿ. ನೋಡ್ರಿ ಗೈಸ್, ನಾವು ಇವಾಗ ಜಸ್ಟ್ ಬಂದೇವ್ರಿ ಕೇಶವಾಪುರ ಸರ್ಕಲ್ಗೆ. ಬಸ್ ವೇಟ್ ಮಾಡ್ತಾ ಇದೀವಿ ನೋಡ್ರಿ ಗೈಸ್. ನೋಡ್ರಿ ಗೈಸ್, ನಮ್ಮ ಕಟ್ಟಪ್ಪ ಹೆಂಗೆ ನಿದ್ದೆ ಹೊಡ್ಯತ್ತಾನ. ಬಸ್ನ್ಯಾಗ ಕುಂತ ಕೂಡಲೇ ನಿದ್ದೆ ಚಲೋ ಆಗೈತೆ ನೋಡ್ರಿ. ನಮ್ಮ ಮೊಹಮ್ಮದ್ ಜಯಾನ್ ನಿದ್ದೆ ಫುಲ್ ಜೋರ್ ಐತೆ ನೋಡ್ರಿ. ಫೈನಲಿ ನಾವು ಇವಾಗ ನವಲಗುಂದ ಬಂದಿದ್ದೇವೆ ರೀ. ಸೊ ನವಲಗುಂದ ಬಸ್ ಸ್ಟ್ಯಾಂಡ್ ಹತ್ರ ಇದೀವಿ. ಇವಾಗ ಜಸ್ಟ್ ಮನೆ ಕಡೆ ಹೋಗೋಣ ಮನೆ. ನೋಡ್ರಿ ಫ್ರೆಂಡ್ಸ್, ಸೊ ನವಲಗುಂದ ಬಸ್ ಸ್ಟ್ಯಾಂಡ್ ನೋಡ್ರಿ ಗೈಸ್. ನವಲಗುಂದ ಬಸ್ ಸ್ಟ್ಯಾಂಡ್ ಹೆಂಗೈತಿ, ಸೂಪರ್ ಐತಿ. ಬಟ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಪ್ಲೀಸ್ ಎಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲೇ ಸಿಗೋಣ್ರಿ ಫ್ರೆಂಡ್ಸ್. ಅಲ್ಲಿವರೆಗೆ tata, bye bye, take care, love you.